ನನ್ನ ನೆಚ್ಚಿನ ಎಲ್ಲ ವಿದ್ಯಾರ್ಥಿಗಳೇ, ನಾವೀಗ ಒಂದು ಬೆಂಕಿ ಪೊಟ್ಟಣದಲ್ಲಿ ಕಡ್ಡಿಗಳಿರ್ತವೆ. ಆ ಕಡ್ಡಿಗಳನ್ನು ನಾನು ಎಣಿಸಿದೆ. ನಾನು ಅದ್ರಾಗಿರೋ ಕಡ್ಡಿಗಳನ್ನ ಎಣಿಸೋದಿಲ್ಲ, ಆದರೆ ಆ ಪೊಟ್ಟಣದಲ್ಲಿರೋ ಕಡ್ಡಿಗಳೆಷ್ಟು ಅಂತ ಹೇಳುವಂತಹ ಪ್ರಯತ್ನವನ್ನು, ನಿಖರವಾಗಿ ಅದರೊಳಗೆ ಎಷ್ಟು ಬೆಂಕಿ ಕಡ್ಡಿಗಳಿದಾವೆ ಅಂತ ಹೇಳೋ ಪ್ರಯತ್ನವನ್ನು ಹೇಳೋದು ಹೇಗೆ ಅನ್ನುವಂಥ ತಿಳಿಯೋ ಪ್ರಯತ್ನವನ್ನು ಮಾಡೋಣ. ಓಕೆ, ಈಗ ನಾನು ಹೇಳಿದಾಗ ನೀವು ಮಾಡ್ತಾ ಹೋಗಿ ಈ ಪೊಟ್ಟಣದಾಗೆ ಎಷ್ಟು ಕಡ್ಡಿ ಇದ್ದಾವೆ ಅಂತ ಹೇಳುವಂಥ ಪ್ರಯತ್ನ ನಾನು ಮಾಡ್ತೇನೆ.
ಹಾ.
ಓಕೆ, ಸೊ ಒಂದು ಪೊಟ್ಟಣವನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ, ಇಟ್ಕೊಳ್ಳಿ.
ಹಾ. ಹಾ.
ಈಗ ನಾನು ಹೇಳೋ ಹಾಗೆ ಮಾಡಿ ಆ ಪೊಟ್ಟಣದಾಗಿರುವಂತಹ ಬೆಂಕಿ ಕಡ್ಡಿಗಳನ್ನ ನೀವು ಎಣಿಸಿ, ಆಯ್ತಾ?
ಹ್ಮ್.
ಇಲ್ಲಿ ಸ್ಟೂಲ್ ಇದೆ, ಕೂತು ಅದರಲ್ಲಿರುವಂತಹ ಎಲ್ಲ ಕಡ್ಡಿಗಳನ್ನ ಬೇಗ ಬೇಗ ಎಣಿಸುವಂಥ ಪ್ರಯತ್ನವನ್ನು ಮಾಡಿ. ಬೇಗ ಬೇಗ ಎಣಿಸಿ, ಕಡ್ಡಿಗಳು ಕೆಳಗೆ ಬೀಳಬಾರ್ದು. ನೀವು ಕೊಟ್ಟಂತಹ ಬೆಂಕಿ ಪೊಟ್ಟಣದಲ್ಲಿರುವ ಎಲ್ಲಾ ಕಡ್ಡಿಗಳನ್ನ ಎಣಿಸಿ ಆಯ್ತಾ?
ಹಾ.
Yes, okay. ಈಗ ನೀವು ಏನ್ ಮಾಡ್ಬೇಕಪ್ಪ ಅಂತಂತಂದ್ರೆ, ಪಟ್ಟಣದಲ್ಲಿರುವ ಬೆಂಕಿ ಕಡ್ಡಿಗಳನ್ನ ನೀವು ಎಣಿಸಿ ಆಗಿದೆ. ಈಗ ಏನ್ ಮಾಡಿ ಅಂದ್ರೆ, ಆ ಸಂಖ್ಯೆಯಲ್ಲಿ ಎಣಿಸಿದಾಗ ಯಾವ್ದೋ ಸಂಖ್ಯೆ ಬಂದಿದೆ. ಉದಾಹರಣೆಗೆ ಒಂದು ಇಪ್ಪತ್ತ ನಾಲ್ಕು ಕಡ್ಡಿಗಳು ಇರ್ಬೋದು ಅಂತ ಅನ್ಕೋಣ. ಬೇರೆ ಯಾವ್ದೋ ಸಂಖ್ಯೆ ಬಂದ್ರೆ ನಾನು ಇಪ್ಪತ್ನಾಲ್ಕು ಅಂತ ಹೇಳ್ತಾ ಇದ್ದೀನಿ. ಆ ಸಂಖ್ಯೆಯಲ್ಲಿರುವ ಎಲ್ಲಾ ಅಂಕಿಗಳು, ಎಷ್ಟು ಅಂಕಿಗಳಿದಾವೆ ಅದರಲ್ಲಿ?
ಎರಡು.
ಎರಡು ಅಂಕಿಗಳಿದಾವೆ. ಆ ಎಲ್ಲಾ ಅಂಕಿಗಳ ಮೊತ್ತ ತಿಳಿಯಿರಿ ಅಂತಾರೆ. ಅಂದ್ರೆ ಇದ್ರಾಗಿರೋ ಎಲ್ಲಾ ಅಂಕಿಗಳನ್ನ ಕೂಡಿದ್ರೆ ಯಾವ್ಯಾವ್ದು?
ಆ ಎರಡು ಮತ್ತೆ ಆರು ಕೂಡ್ಬೇಕು.
ಎರಡು ಮತ್ತು ನಾಲ್ಕನ್ನ ಕೂಡ್ಬೇಕು. ಕೂಡಿದ್ರೆ ಎಷ್ಟಾಯ್ತು?
ಆರು.
ಆರು. ಮೊತ್ತ ಎಷ್ಟು ಬಂತೋ ಆ ಮೊತ್ತದಷ್ಟು ಬೆಂಕಿ ಕಡ್ಡಿಗಳನ್ನ ಹೊರ ತೆಗೀರಿ. ಈಗ ನೀವು ನಿಮ್ಮ ಪಟ್ಟಣದಲ್ಲಿರುವಂಥ ಕಡ್ಡಿಗಳು ಒಂದ್ ಎರಡು ಅಂಕಿ ಸಂಖ್ಯೆ ಆಗಿದೆ ಅಲ್ಲ, ಆ ಎರಡು ಅಂಕಿಗಳನ್ನ ಕೂಡಿ, ಕೂಡಿದಾಗ ಮೊತ್ತ ಎಷ್ಟು ಬರುತ್ತೋ ಅಷ್ಟು ಕಡ್ಡಿ.
ಹ್ಮ್.
ಈಗ ಒಂದ್ ವೇಳೆ ನಿಮ್ಮ ಪಟ್ಟಣದಲ್ಲಿ ಮೂವತ್ತೈದು ಕಡ್ಡಿ ಇದ್ದು ಅಂತ ಅಂದ್ಕೊಳ್ಳಿ.
ಹಾ.
ಮೂವತ್ತೈದು ಕಡ್ಡಿ ಇದ್ರೆ ಏನ್ ಮಾಡ್ಬೇಕಂತ?
ಆ, ಅದನ್ನ ಕೂಡ್ಬೇಕು.
ಅದ್ರಾಗಿರೋ ಎಲ್ಲಾ ಅಂಕಿಗಳನ್ನ ಕೂಡ್ಬೇಕು. ಎಷ್ಟು ಅಂಕಿ ಇದಾವೆ?
ಆ, ಮೂರು ಪ್ಲಸ್ ಐದು
ಎರಡು ಅಂಕಿ ಇದಾವೆ, ಕೂಡಿ ಎಷ್ಟಾಯ್ತು?
ಎಂಟು.
ಎಂಟು. ಸೊ ಆ ಎರಡು ಅಂಕಿಗಳ ಮೊತ್ತದಷ್ಟು ಕಡ್ಡಿಯನ್ನ ಹೊರ ತೆಗೆಯಿರಿ. ಹೊರಗೆ ತೆಗೆದ್ರ ತೆಗೆದ್ರ ಎಸ್, ಹಾ ತೆಗೀರಿ.
ಹಾ. ಹಾ, ಇಲ್ಲಿ ತೆಗಿತಾ ಇದೀವಿ.
ನಿಮಗೆ ಬಂದಂತಹ ಕಡ್ಡಿಗಳ ಕಡ್ಡಿಗಳ ಸಂಖ್ಯೆ ಏನಿದೆ, ಆ ಕಡ್ಡಿಗಳ ಸಂಖ್ಯೆಯಲ್ಲಿರುವ ಎರಡು ಅಂಕಿಗಳನ್ನ ಕೂಡಿ, ಕೂಡಿದಾಗ ಏನ್ ಮೊತ್ತ ಬರುತ್ತೆ ಆ ಮೊತ್ತದಷ್ಟು ಬೆಂಕಿ ಕಡ್ಡಿಗಳನ್ನ ನೀವು ಹೊರ ತೆಗೆಯಿರಿ.
ಹಾ, ತೆಗೆದ್ವಿ.
ತೆಗೆದಾಯ್ತಾ? ಈಗ ಪೊಟ್ಟಣಗಳನ್ನ ನನಗೆ ಕೈಗೆ ಕೊಡಿ.
ಹಾ.
ಪೊಟ್ಟಣವನ್ನ ನನ್ನ ಕೈಗೆ ಕೊಡಿ. ನೋಡಿ ಮಕ್ಕಳೇ, ಈಗ ಈ ಪೊಟ್ಟಣದಲ್ಲಿ ಉಳಿದಿರೋ ಕಡ್ಡಿಗಳು, ಅವರು ಅಷ್ಟು ಕಡ್ಡಿಗಳನ್ನ ಹೊರ ತೆಗೆದ್ಮೇಲೆ ಈ ಪೊಟ್ಟಣದಲ್ಲಿ ಎಷ್ಟು ಕಡ್ಡಿಗಳಿದಾವೆ ಅಂತೇಳಿ ನಾನು ಎಣಿಸದೆ ಹೇಳಬೇಕು. ಹೇಳ ಏನ್ ಮಾಡ್ತೀನಿ ನೋಡಿ.
ಹಾ.
ಸರಿಸುಮಾರು ಸರಿಸುಮಾರು ಅಲ್ಲ, ನಿಖರವಾಗಿ ಮೂವತ್ತಾರು ಕಡ್ಡಿಗಳಿವೆ. ಮೂವತ್ತಾರು ಕಡ್ಡಿಗಳಿದ್ದಾವೆ, ಹೌದಾ?
ಹೌದು.
ಹೌದು. ಎಣಿಸ್ತೀರಾ?
ಹಾ ಹಾ.
ಹಾ, ಪಕ್ಕ ಮೂವತ್ತಾರು ಇದಾವ?
ಹಾ, ಪಕ್ಕ ಮೂವತ್ತಾರು.
ಎಸ್, ಮೂವತ್ತಾರು ಕಡ್ಡಿಗಳಿವೆ ಅಂತ. ಈಗ ಒಂದು ಕೆಲಸ ಮಾಡೋರು ಒಪ್ಕೋತಾ ಇದ್ದಾರೆ, ಈ ಪೊಟ್ಟಣದಲ್ಲಿ ಮೂವತ್ತಾರು ಕಡ್ಡಿ ಇದಾವೆ ಅಂತೇಳಿ. ಓಕೆ, ಸೊ ಇನ್ನೊಂದು ಪ್ರಯತ್ನ ಮಾಡೋಣ. ಈಗ ನೀವು ತೆಗ್ದಿರೋ ಕಡ್ಡಿಗಳನ್ನ ಇದ್ರೊಳಗೆ ಹಾಕಿ ಹಾಕಿ ತೆಗ್ದಿರೋ ಕಡ್ಡಿಗಳನ್ನ ಹಾಂ, ಇವಾಗ ಕಡ್ಡಿಗಳನ್ನ ಹಾಕ್ತಾ ಇದ್ದಾರೆ.
ಮಾಡೋಣ.
ಇನ್ನೊಂದು ಪ್ರಯತ್ನ ಮಾಡೋಣ, ಹೊಸ ಪ್ರಯತ್ನ ಮಾಡೋಣ.
ಹಾ, ಮಾಡೋಣ.
ಹಾಂ, ಇಲ್ರಿ. ಈಗ ಈ ಕಡ್ಡಿಗಳನ್ನ ಹಾಕ್ತಾ ಇದ್ದಾನೆ, ಜೊತೆ ಸ್ವಲ್ಪ ಕಡ್ಡಿಗಳನ್ನ ಕಡಿಮೆ ಮಾಡ್ತಾನೆ. ಏನು ಮಾಡ್ತಾನೆ ಅಂದರೆ, ಈಗ ಸ್ವಲ್ಪ ಕಡ್ಡಿಗಳನ್ನ ಹೊರ ತೆಗಿತಾನೆ.
ಹಾ, ಹೊರ ತೆಗಿ.
ಬೇಡ, ಹಾಕೋದು ಬೇಡ, ಹೊರ ತೆಗಿತಾ ಇದ್ದಾನೆ. ಓಕೆ, ಸೊ ನೋಡಿ, ಕಡ್ಡಿಗಳನ್ನ ಹೊರ ತೆಗಿತಾ ಇದ್ದಾನೆ. ಓಕೆ, ರೈಟ್. ಸೊ ಈಗ ಆ ಕಡ್ಡಿಗಳನ್ನ ಬಿಟ್ಬಿಡಿ. ಈಗ ಈ ಪೊಟ್ಟಣದಾಗಿರೋ ಕಡ್ಡಿಗಳನ್ನ ಎಣಿಸಿ ಆಯ್ತಾ?
ಹಾ.
ಪೊಟ್ಟಣದಲ್ಲಿ ಇರುವಂಥ ಬೆಂಕಿ ಕಡ್ಡಿಗಳು ಎಷ್ಟು? ಇಲ್ಲಿ ಎಣಿಸಿ, ಇಲ್ಲಿಟ್ಟು ಇಲ್ಲಿಟ್ಟು ಎಣಿಸಿ, ಬೇಗ ಬೇಗ ಎಣಿಸಿ.
ಹಾ. ಹಾ, ಎಳಿಸ್.
ಎಷ್ಟು ಕಡ್ಡಿಗಳಿವೆ ಅಂತ ನನಗೆ ಹೇಳಬಾರ್ದು. ಎಲ್ಲ ಕಡ್ಡಿಗಳನ್ನ ಎಣಿಸಿ ಆಯ್ತಾ?
ಹಾ, ಎಳಿಸಿದ್ವಿ.
ಸೊ ಆ ಸಂಖ್ಯೆ ನಿಮಗೆ ಒಂದು ಎರಡು ಅಂಕಿ ಸಂಖ್ಯೆ ಆಗಿದೆ.
ಹಾ.
ಆ ಸಂಖ್ಯೆಯ ಎರಡು ಅಂಕಿಗಳನ್ನ ಕೂಡಿ ಕೂಡಿದ್ರ ಆ ಮೊತ್ತ ಎಷ್ಟು ಬಂತೋ ಆ ಮೊತ್ತದಷ್ಟು ಕಡ್ಡಿಗಳನ್ನ ಹೊರ ತೆಗೀರಿ.
ಕೂಡಿದ್ವಿ. ಹಾ.
ಮೊತ್ತ ಎಷ್ಟು ಬಂದಿದೆಯೋ, ಒಂದ್ ವೇಳೆ ಇಪ್ಪತ್ನಾಲ್ಕು ಕಡ್ಡಿಗಳು ನಿನಗೆ ಬಂದಿದ್ದು, ಆ ಇಪ್ಪತ್ನಾಲ್ಕು ಎರಡು ಅಂಕಿ ಎರಡು ಅಂಕಿಗಳನ್ನ ಕೂಡಿದ್ರೆ ಆರು ಬರುತ್ತೆ. ಆ ಆರು ಕಡ್ಡಿಗಳನ್ನ ಹೊರ ತೆಗೀರಿ ಮಕ್ಕಳೇ.
ಹಾ.
ತೆಗೆದ್ರಾ?
ಈಗ ತೆಗಿತಾ ಇದ್ದೀವಿ.
ಎಸ್, ತೆಗೆದು ಉಳಿದ ಕಡ್ಡಿಗಳನ್ನ ಬೆಂಕಿ ಪೊಟ್ಟಣದೊಳಗೆ ಹಾಕಿ ನನಗೆ ಅದನ್ನ ಕ್ಲೋಸ್ ಮಾಡಿ ನನ್ನ ಕೈಗೆ ಕೊಡಿ.
ಹಾ, ತಗೊಳ್ಳಿ.
ಎಸ್, ಓಕೆ. ಸೊ ಬೆಂಕಿ ಕಡ್ಡಿಗಳನ್ನ ಕೊಡ್ತಾ ಇದ್ದಾರೆ. ಇದರಲ್ಲಿರುವಂಥ ಕಡ್ಡಿಗಳು ಎಷ್ಟು ಅಂತ ನಾನು ಬರೀ ಅಲ್ಲಾಡ್ಸೆ ಹೇಳ್ತಾನೆ. ಇದರಲ್ಲಿ ಹದಿನೆಂಟು ಕಡ್ಡಿಗಳಿವೆ. ಹೌದೇ?
ಹೌದು.
ಹೌದು, ನಿಖರವಾಗಿ ಹದಿನೆಂಟು ಇದಾವ?
ಹೌದು.
ಎಸ್, ಇದರಲ್ಲಿ ಹದಿನೆಂಟು ಕಡ್ಡಿಗಳಿವೆ ಅಂತ ಅವರು ಒಪ್ಕೋತಾ ಇದ್ದಾರೆ. ಹದಿನೆಂಟು ಕಡ್ಡಿಗಳ ಬೇಕಾದ್ರೆ ಒಮ್ಮೆ ಎಣಿಸಿ ನೋಡೋಣ.
ಹಾ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೊಂದು, ನಾಲ್ಕು, ಹದಿನೈದು, ಮೂರು, ಹದಿನೆಂಟು ಕಡ್ಡಿಗಳು ಮಕ್ಕಳೇ. ಹದಿನೆಂಟು ಕಡ್ಡಿಗಳು ಉಳಿದಾವೆ. ಸೊ ಹೇಗೆ ಹೇಳೋದು? ಬೆಂಕಿ ಪೊಟ್ಟಣದಾಗಿರೋ ಕಡ್ಡಿಗಳನ್ನ ಎಣಿಸದೆ ಹೇಗೆ ಹೇಳುವಂಥದ್ದು? ಇಷ್ಟೇ ಕಡ್ಡಿಗಳಿದಾವೆ ಅಂತ ನಿಖರವಾಗಿ ಹೇಳೋದು ಹೇಗೆ? ಹೇಗೆ ಅಂದ್ರೆ ಮಕ್ಕಳೇ ನೋಡಿ, ಅದರೊಳಗಡೆ ಅದರೊಳಗಡೆ ಇರುವಂಥ ಕಡ್ಡಿಗಳು ಈ ಕ್ರಮವನ್ನು ಅನುಸರಿಸಿದಾಗ ಈ ಕ್ರಮವನ್ನು ಅನುಸರಿಸಿದಾಗ ಆ ಬೆಂಕಿ ಪೊಟ್ಟಣದ ಒಳಗಡೆ ಸಾಮಾನ್ಯವಾಗಿ ಒಂಬತ್ತರ ಅಪವರ್ತ್ಯಗಳು, ಒಂಬತ್ತರ ಅಪವರ್ತ್ಯ ಇಂಗ್ಲಿಷಲ್ಲಿ ಹಾ ಎಸ್ ಮಲ್ಟಿಪಲ್ಸ್ ಅಂತ ಹೇಳ್ತಾರೆ.
ಮಲ್ಟಿಪಲ್ಸ್ ಆಫ್ ಸೆವೆನ್ ಅಲ್ಲ, ನೈನ್.
ಆಯ್ತಾ? ಸಾಮಾನ್ಯ ಅದರೊಳಗೆ ಎಷ್ಟು ಕಡ್ಡಿ ಉಳಿತವೆ ಅಂತಪ್ಪ ಉಳಿತವೆ ಅಂದ್ರೆ ಒಂಬತ್ತರ ಅಪವರ್ತ್ಯಗಳಷ್ಟು. ಅಂದ್ರೆ ಎಷ್ಟೆಷ್ಟು?
ಒಂಬತ್ತು, ಹದಿನಾರು, ಅಲ್ಲ ಹದಿನೆಂಟು, ಇಪ್ಪ ಇಪ್ಪತ್ತೇಳು, ಮೂವತ್ತಾರು.
ಒಂಬತ್ತು, ಹದಿನಾರ, ಹದಿನೆಂಟು, ಇಪ್ಪತ್ತೇಳು, ಮೂವತ್ತಾರು, ನಲವತ್ತೈದು. ಹೀಗೆ ಒಂಬತ್ತರ ಅಪವರ್ತ್ಯಗಳಷ್ಟು ಸಂಖ್ಯೆ ಕಡ್ಡಿಗಳು ಉಳಿತವೆ. ತುಂಬಾ ಕಡಿಮೆ ಕಡ್ಡಿ ಉಳಿದಿದ್ರೆ ಒಂಬತ್ತು ಕಡ್ಡಿ, ಸ್ವಲ್ಪ ಜಾಸ್ತಿ ಇದ್ರೆ ಹದಿನೆಂಟು. ಅಲ್ಲಾಡಿಸಿದಾಗ ನಾವು ನೋಡಬೇಕು, ಅಲ್ಲಾಡಿಸಿದಾಗ ತುಂಬಾ ಕಡಿಮೆ ಕಡ್ಡಿಗಳಿದ್ರೆ ಒಂಬತ್ತು ಕಡ್ಡಿ, ಸ್ವಲ್ಪ ಜಾಸ್ತಿ ಇದ್ರೆ ಹದಿನೆಂಟು ಕಡ್ಡಿ, ಇನ್ನೂ ಸ್ವಲ್ಪ ಜಾಸ್ತಿ ಇದ್ರೆ ಇಪ್ಪತ್ತೇಳು ಕಡ್ಡಿ, ಇನ್ನೂ ಜಾಸ್ತಿ ಕಡ್ಡಿಗಳಿದ್ರೆ ಮೂವತ್ತಾರು ಕಡ್ಡಿ ಇದಾವೆ ಅಂತೇಳಿ ನಾವು ಎಣಿಕೆ ಮಾಡದೆ ಹೇಳಬಹುದಾಗಿದೆ. ಈ ಒಂದು ಆಟವನ್ನ ನೀವು ನಿಮ್ಮ ಸ್ನೇಹಿತರ ಜೊತೆ ಮಾಡ್ಬೋದಲ್ಲ?
ಹಾ.
ಸ್ನೇಹಿತರ ಜೊತೆ ಆಡ್ಬೋದಲ್ಲ?
ಆಡ್ತೀವಿ.
ಎಸ್, ಮಜಾ ಕೊಡುತ್ತಲ್ಲ, ಖುಷಿ ಕೊಡುತ್ತಲ್ಲ?
ಹಾ. ಹಾ.
ಓಕೆ.
ಮಕ್ಕಳೇ, ಈಗ ನಿಮ್ಮ ಮುಂದೆ ಮತ್ತೊಂದು ಟಾಸ್ಕ್ ಇದೆ. ಏನಪ್ಪಾ ಅಂತಂದ್ರೆ, ಒಂದು ಸಮಾರಾಧನೆ ಕಾರ್ಯಕ್ರಮ ನಡೀತಾ ಇದೆ. ಆ ಸಮಾರಾಧನೆ ಕಾರ್ಯಕ್ರಮಕ್ಕೆ ನೂರು ಜನ ಅತಿಥಿಗಳು ಬಂದಿದ್ದಾರೆ. ಓಕೆ, ಸೊ ನೂರು ಜನ ಅತಿಥಿಗಳು ಬಂದರೆ ಅವರಿಗೆ ದಕ್ಷಿಣೆ ಕೊಡಬೇಕಾಗಿದೆ.
ಹ್ಮ್
ಬಂದಂಥವ್ರಿಗೆ ಈಗ ವಿಳೆದೆಲೆ ತಾಂಬೂಲ ಕೊಡ್ತಾ ಇರ್ತಾರೆ, ನೋಡಿರ್ತೀರಿ ನೀವು.
ಹ್ಮ್
ಹಾಗೆ ಇಲ್ಲಿ ಹಣವನ್ನ ದಕ್ಷಿಣೆ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಎಷ್ಟು ರೂಪಾಯಿ ಕೊಡ್ತಾ ಇದ್ದಾರೆ?
ನೂರು.
ನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಎಷ್ಟು ಜನ ಇದ್ದಾರೆ?
ನೂರು ಜನ.
ನೂರು ಜನ. ಆ ಒಂದು ಸಮಾರಾಧನೆ ಕಾರ್ಯಕ್ರಮಕ್ಕೆ ನೂರು ಜನ ಬಂದಿದ್ದಾರೆ. ಈ ನೂರು ಜನಕ್ಕೆ ನೂರು ರೂಪಾಯಿನ ಕೊಡ್ಬೇಕು. ಹೇಗೆ ಕೊಡ್ಬೇಕಪ್ಪ ಅಂತಂತಂದ್ರೆ, ಪ್ರತಿ ಗಂಡಸರಿಗೆ ಒಬ್ಬೊಬ್ರಿಗೆ ಎರಡೆರಡು ರೂಪಾಯಿನಂತೆ, ಪ್ರತಿ ಹೆಂಗಸರಿಗೆ ಒಂದೊಂದು ರೂಪಾಯಿನಂತೆ, ಪ್ರತಿ ಮಕ್ಕಳಿಗೆ ಐವತ್ತು ಪೈಸೆಯಂತೆ ದಕ್ಷಿಣೆಯನ್ನ ಕೊಡಬೇಕಾಗಿದೆ.
ಹ್ಮ್ ಹ್ಮ್
ಹಾಗಾದ್ರೆ ಈ ನೂರು ರೂಪಾಯಿನ ನೂರು ಜನಕ್ಕೆ ಯಾವ ರೀತಿ ಹಂಚುತ್ತೀರಿ? ಎಷ್ಟು ಜನ ಗಂಡಸರಿಗೆ, ಎಷ್ಟು ಜನ ಹೆಂಗಸರಿಗೆ, ಎಷ್ಟು ಮಕ್ಕಳಿಗೆ ನೀವು ಈ ದಕ್ಷಿಣೆಯನ್ನ, ಈ ಹಣವನ್ನ ಹಂಚುತ್ತೀರಿ? ಯೋಚನೆ ಮಾಡಿ ಹೇಳ್ತೀರಾ?
ಹಾಂ.
ಹಾ, ಹೇಳೋ ಪ್ರಯತ್ನ ಮಾಡಿ.
ಗಂಡಸರಿಗೆ ಐವತ್ತು ಜನ.
ಹಾ, ಗಂಡಸ್ ಐವತ್ತು ಜನ ಗಂಡಸರಿಗೆ ಕೊಡ್ತೀರಾ?
ಹಾಂ.
ಹಾ, ನೋಡಿ ನಿಮ್ಮ ಸ್ನೇಹಿತರು ಹೇಳ್ತಾ ಇದ್ರೆ ಗಂಡಸರಿಗೆ ಐವತ್ತು ಜನ ಕೊಡ್ತಾರಂತೆ. ಹಾ, ಹೆಂಗಸರಿಗೆ ಇಪ್ಪತ್ತೈದು ಜನ ಹೆಂಗಸರಿಗೆ ಕೊಡ್ತೀರಾ?
ಇಪ್ಪತ್ತೈದು. ಅಲ್ಲ ಅಲ್ಲ, ಇಪ್ಪತ್ತೈದು ಅಲ್ಲ, ಮೂವತ್ತೈದು.
ಆಯ್ತು. ಹಾ, ನೋಡಿ ಯೋಚನೆ ಮಾಡಿ. ಎಷ್ಟು?
ಮೂವತ್ತೈದು.
ಮೂವತ್ತೈದು ಜನ ಹೆಂಗಸರಿಗೆ ಹಂಚುತ್ತೀರಾ? ಆಯ್ತು.
ಇನ್ನು ಇಪ್ಪತ್ತು.
ಇನ್ನೆಷ್ಟು ಉಳಿತು? ಐವತ್ಮೂರು, ಎಂಬತ್ತೈದು.
ಇಪ್ಪತ್ತೈದು.
ಇನ್ನೆಷ್ಟು ಜನ ಉಳ್ಕೊಂಡ್ರು?
ಇಪ್ಪತ್ತೈದು ಜನ.
ಹದಿನೈದು ಜನ ಉಳ್ಕೊಂಡ್ರು.
ಹದಿನೈದು ಜನ.
ನೋಡೋಣ ಈಗ ಒಬ್ಬೊಬ್ರಿಗೆ ಎಷ್ಟೆಷ್ಟಾಗುತ್ತೆ ಅಂತ. ಗಂಡಸರಿಗೆ ಐವತ್ತು ಜನ ಇದ್ದಾರೆ, ಒಬ್ಬೊಬ್ರಿಗೆ ಎರಡೆರಡು ರೂಪಾಯಿ ಆದ್ರೆ ಎಷ್ಟಾಯ್ತು?
ಒಬ್ಬೊಬ್ಬರಿಗೆ ನೂರು.
ನೂರು ರೂಪಾಯಿ ಆಗೋಗ್ಬಿಡ್ತು ಮಕ್ಳ, ನೂರು ರೂಪಾಯಿ ಆಗೋಯ್ತು, ಹೌದಲ್ವಾ?
ಅಲ್ಲ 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 ಅಲ್ಲ. ಹಾಂ.
ಹಾ, ಇಲ್ಲಿ ಹೆಂಗಸರು ಕೂಡ ಇದ್ದಾರೆ, ಮಕ್ಕಳು ಇದ್ದಾರೆ. ಸೊ ಹಾಗಾಗಿ ನೀನು ಗಂಡಸ್ರು ಐವತ್ತು ಜನ ಆದ್ರು ಅಂತಂತಂದ್ರೆ ಒಬ್ಬೊಬ್ರಿಗೆ ಎರಡೆರಡು ರೂಪಾಯಿ ಅಲ್ಲೇ ನೂರು ರೂಪಾಯಿ ದುಡ್ಡು ಖಾಲಿ ಆಗೋಗ್ಬಿಡ್ತು ಹೆಂಗಸ್ರು ಮಕ್ಕಳಿಗೆ, ಹೌದಲ್ವಾ?
ಗಂಡಸರು ಇಪ್ಪತ್ತೈದು ಜನ.
ಸರಿಯಾಗುತ್ತೆ ಈ ಉತ್ತರ?
ಹ್ಮ್
ಇಲ್ಲ, ಸರಿ ಆಗೋದಿಲ್ಲ. ಹಾಗಾದ್ರೆ ಎಷ್ಟು ಜನ ಗಂಡಸರಿಗೆ ನೀವು ಹಣವನ್ನ ಕೊಡಕ್ಕೆ ಇಷ್ಟಪಡ್ತೀರಿ?
ಇಪ್ಪತ್ತೈದು.
ಇಪ್ಪತ್ತೈದು ಜನ ಗಂಡಸರು. ಓಕೆ, ಇಪ್ಪತ್ತೈದು ಜನ.
ಹಾಂ.
ಹೆಂಗಸರು
ಅವರು ಐವತ್ತು.
ಐವತ್ತು ಜನ ತಂತ್ರ. ಓಕೆ, ಐವತ್ತು ಜನ. ಹಾ, ಅಲ್ಲಿಗೆ ಐವತ್ತು. ನಂತರ ಮಕ್ಕಳು ಎಪ್ ಇಪ್ಪತ್ತೈದು.
ಇಪ್ಪತ್ತೈದು.
ಓಕೆ, ನೋಡೋಣ, ಇದು ಒಂದು ಪ್ರಯತ್ನ ಮಾಡಿ ನೋಡೋಣ ಮಕ್ಕಳೇ. ಇಪ್ಪತ್ತೈದು ಜನ ಗಂಡಸರು, ಒಬ್ಬೊಬ್ರಿಗೆ ಎರಡೆರಡು ರೂಪಾಯಿ ನಂಗೆ ಇಪ್ಪತ್ತೈದು ಜನಕ್ಕೆ ಎಷ್ಟು ರೂಪಾಯಿ ಆಗುತ್ತೆ?
ಇಪ್ಪತ್ತೈದು, ಐವತ್ತು.
ಐವತ್ತು ರೂಪಾಯಿ. ಇಪ್ಪತ್ತೈದರಲ್ಲಿ ಐವತ್ತು ರೂಪಾಯಿ ಆಗೋಗ್ಬಿಡ್ತು. ಒಬ್ಬೊಬ್ಬರಿಗೆ ಎರಡೆರಡು ಎರಡೆರಡು ರೂಪಾಯಿ ಹಂಚ್ತಾ ಹೋದ್ರೆ ಇಪ್ಪತ್ತೈದು ಜನಕ್ಕೆ ಐವತ್ತು ರೂಪಾಯಿ ಆಗುತ್ತೆ. ಹೆಂಗಸರಿಗೆ ಒಬ್ಬೊಬ್ಬರಿಗೆ ಎಷ್ಟೆಷ್ಟು?
ಐವತ್ತು.
ಒಬ್ಬೊಬ್ಬರಿಗೆ ಒಂದೊಂದು ರೂಪಾಯಿ.
ಒಂದು ರೂಪಾಯಿ.
ಐವತ್ತು ಜನಕ್ಕೆ ಐವತ್ತು ರೂಪಾಯಿ ಆಗೋಯ್ತು.
ಐವತ್ತು. ಇಲ್ಲೇ ನೂರೈವತ್ತು.
ಮಕ್ಕಳದು ಇಲ್ಲೇ ನೂರು ರೂಪಾಯಿ ಆಗೋಗ್ಬಿಡ್ತಲ್ವಾ? ಹಾಗಾದ್ರೆ ಮಕ್ಕಳು ಅವ್ರಿಗೆ ದಕ್ಷಿಣೆ ಕೊಡೋದಿಲ್ವಾ?
ಕೊಡು.
ಅವ್ರಿಗೂ ದಕ್ಷಿಣೆ ಕೊಡ್ಬೇಕು ಅಂತ ಮಕ್ಕಳೇ.
ಅಲ್ಲ, ಹೆಂಗಸರು ಇಪ್ಪತ್ತೈದು.
ಸೊ ಹೆಂಗಸರು ಇಪ್ಪತ್ತೈದು ಮಾಡ್ಕೋತೀರಾ? ಓ, ಇಲ್ಲೇ ಸ್ವಲ್ಪ ಸ್ವಲ್ಪ ಬದಲಾವಣೆ ಮಾಡ್ಕೋತೀರಾ? ಆಯ್ತು, ಮಾಡ್ಕೊಳ್ಳಿ.
ಹಾಂ.
ಹೆಂಗಸರು ಇಪ್ಪತ್ತೈದು, ಮಕ್ಕಳು ಇಪ್ಪತ್ತೈದು ಇಪ್ಪತ್ತೈದು ಐವತ್ತಾಯ್ತು.
ಮಕ್ಕಳು
ಬಂದಿರೋದು ನೂರು ಜನ ಅಂದ್ರೆ ಮಕ್ಕಳು ಮಕ್ಕಳು ಐವತ್ತು ಜನ.
ಹಾ ಇನ್ನೂ ಐವತ್ತು. ಹಾ
ಓಕೆ, ಈಗ ಹಣ ನೋಡೋಣ. ಗಂಡಸರಿಗೆ ಒಬ್ಬೊಬ್ಬರಿಗೆ ಇಪ್ಪತ್ತೈದು ಇಪ್ಪತ್ತೈದು ಜನಕ್ಕೆ ಒಬ್ಬೊಬ್ಬರಿಗೆ ಎರಡು ರೂಪಾಯಿ ಎಷ್ಟು ರೂಪಾಯಿ ಆಗುತ್ತೆ?
ಐವತ್ತು.
ಐವತ್ತು ರೂಪಾಯಿ. ಹೆಂಗಸರಿಗೆ ಒಬ್ಬೊಬ್ಬರಿಗೆ ಒಂದೊಂದು ರೂಪಾಯಿ ಹಂಗೆ ಇಪ್ಪತ್ತೈದು ಜನಕ್ಕೆ ಇಪ್ಪತ್ತೈದು ರೂಪಾಯಿ ಆಯ್ತು.
ಇಪ್ಪತ್ತೈದು.
ಓಕೆ, ಅಲ್ಲಿಗೆ ಎಷ್ಟಾಯ್ತು?
ಐವತ್ತು ಅರ ಎಪ್ಪತ್ತೈದು.
ಎಪ್ಪತ್ತೈದು ರೂಪಾಯಿ ಆಯ್ತು. ಮಕ್ಕಳಿಗೆ ಒಬ್ಬೊಬ್ಬ ಎಷ್ಟು ಜನ ಇದ್ದಾರೆ?
ಐವತ್ತು ಜನ.
ಐವತ್ತು ಜನ ಇದ್ದಾರೆ. ಒಬ್ಬೊಬ್ಬರಿಗೆ ಎಷ್ಟು?
ಐವತ್ತು ಪೈಸೆ ಹಂಗೆ.
ಒಬ್ಬೊಬ್ಬರಿಗೆ ಐವತ್ತು ಪೈಸೆ ಅಂತ ಮಕ್ಕಳೇ. ಒಬ್ಬೊಬ್ಬರಿಗೆ ಐವತ್ತು ಪೈಸೆ ಅಂದ್ರೆ ಐವತ್ತು ಮಕ್ಕಳಿಗೆ
ಇಪ್ಪತ್ತೈದು.
ಹಾ ಐವತ್ತು ಮಕ್ಕಳಿಗೆ ಎಷ್ಟಾಗುತ್ತೆ? ಹಾ, ಐವತ್ತು ಮಕ್ಕಳಿಗೆ ಆ ಒಬ್ಬರಿಗೆ ಅರ್ಧ ರೂಪಾಯಿ, ಒಬ್ಬೊಬ್ಬರಿಗೆ ಅರ್ಧ ರೂಪಾಯಿ, ಐವತ್ತು ಮಕ್ಕಳಿಗೆ ಇಪ್ಪತ್ತೈದು ರೂಪಾಯಿ ಆಗುತ್ತೆ.
ಇಪ್ಪತ್ತೈದು ರೂಪಾಯಿ. ಇಪ್ಪತ್ತು.
ಹೌದಲ್ವಾ? ಎಸ್.
ಹಾಂ
ಸೊ ಈಗ ನೋಡಿ, ಗಂಡಸರು ಹೆಂಗಸರು ಮತ್ತೆ ಮಕ್ಕಳ ಸಂಖ್ಯೆನ ಎಷ್ಟು ಎಷ್ಟು ಜನ ಆಯ್ತು?
ಹಾಂ
ಎಷ್ಟು ಜನ ಆದ್ರು?
ನೂರು.
ನೂರು ಜನ ಆದ್ರು. ಮಕ್ಕಳು ಎಲ್ಲ ಸೇರಿ ನೂರು ಜನ ಆದ್ರು. ಹಣ ನೋಡಿ
ನೂರು.
ನೂರು ರೂಪಾಯಿ. ಹೌದಲ್ವಾ? ಎಸ್, ಹೌದು ಮಕ್ಕಳೇ. ಹಾ, ಇಪ್ಪತ್ತೈದು ಜನ ಗಂಡಸರಿಗೆ ಐವತ್ತು ರೂಪಾಯಿ, ಎರಡೆರಡು ರೂಪಾಯಿ ಹಂಗೆ. ಇಪ್ಪತ್ತೈದು ಜನ ಹೆಂಗಸರಿಗೆ ಒಬ್ಬೊಬ್ರಿಗೆ ಒಂದೊಂದು ರೂಪಾಯಿ ಹಂಗೆ ಇಪ್ಪತ್ತೈದು ರೂಪಾಯಿ. ಹಾಗೆ ಐವತ್ತು ಮಕ್ಕಳು ಒಬ್ಬೊಬ್ರಿಗೆ ಐವತ್ತು ವರ್ಷದಂಗೆ ಐವತ್ತು ಜನಕ್ಕೆ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಸೊ ಅಲ್ಲಿ ನೂರು ಜನ ನೂರು ರೂಪಾಯಿ.
ನೂರು ರೂಪಾಯಿ.
ಹೀಗೂ ಹಂಚಬಹುದು. ಇನ್ನೂ ಒಂದು ಕ್ರಮ ಇದೆ ಮಕ್ಕಳೇ. ಹೇಗೆ ಹೇಗೆ ಅಂತಂದ್ರೆ ಮೂವತ್ತು ಜನ ಗಂಡಸರು, ಗಂಡಸರು ಮೂವತ್ತು ಜನ ಹಂಚಿ ಆಯ್ತಾ? ಮೂವತ್ತು ಜನ ಗಂಡಸರು, ಹೆಂಗಸರು ಹತ್ತು ಜನ ಆಯ್ತಾ? ಮಕ್ಕಳು ನೂರು ಜನ ಆಗ್ಬೇಕಾದ್ರೆ ಅರವತ್ತು ಜನ ಆಯ್ತು.
ಇನ್ನು ಅರವತ್ತು.
ಹೀಗೂ ಕೂಡ ಹಂಚಿ ನೋಡೋಣ ಒಂದ್ಸಾರಿ. ಸೊ ಗಂಡಸರಿಗೆ ಒಬ್ಬೊಬ್ರಿಗೆ ಎರಡು ರೂಪಾಯಿ ಹಂಗೆ ಮೂವತ್ತು ಜನಕ್ಕೆ
ಮೂವತ್ತು ಜನಕ್ಕೆ ಅರವತ್ತು.
ಅರವತ್ತು ರೂಪಾಯಿ ಆಗತ್ತೆ. ಹೆಂಗಸರಿಗೆ ಒಬ್ಬೊಬ್ರಿಗೆ ಒಂದೊಂದು ರೂಪಾಯಿ ಹತ್ತು ಜನಕ್ಕೆ ಹತ್ತು ರೂಪಾಯಿ ಆಗುತ್ತೆ.
ಹತ್ತು ರೂಪಾಯಿ.
ಮಕ್ಕಳಿಗೆ ಒಬ್ಬೊಬ್ರಿಗೆ ಐವತ್ತು ಪೈಸೆ ಅಂದ್ರೆ ಅರ್ಧ ರೂಪಾಯಿ ಹಂಗೆ, ಅರ್ಧ ರೂಪಾಯಿ ಹಂಗೆ ಅರವತ್ತು ಜನ ಅರವತ್ತು ಮಕ್ಕಳಿಗೆ
ಹಾಂ ಅರವತ್ತು ಮಕ್ಕಳಿಗೆ ಇನ್ನು ನಲವತ್ತು.
ಹಾ ಅರ್ಧ ರೂಪಾಯಿ ಅಲ್ವಾ? ಅರ್ಧ ರೂಪಾಯಿ ಅಂದ್ರೆ ಇದ್ರಲ್ಲಿ ಅರ್ಧ ಭಾಗ ಅಂದ್ರೆ ಎಷ್ಟಾಗುತ್ತೆ?
ಹ್ಞೂ ಮೂವತ್ತು.
ಮೂವತ್ತಾಗುತ್ತೆ. ಈಗ ಎಣಿಸಿ ನೋಡಿ ಆಯ್ತಾ?
ಹಾಂ
ಜನರ ಸಂಖ್ಯೆ ನೋಡಿ ಒಟ್ಟೆಷ್ಟು?
ನೂರು.
ಅರವತ್ತು, ಎಪ್ಪತ್ತು, ಮೂವತ್ತು, ನೂರು ಜನ. ಹಾಗೆ ಹಂಚಿದ ಹಣ ಕಟ್ಟ ನೂರಾಗುತ್ತಲ್ಲ.
ನೂರು.
ಎಸ್ ಮಕ್ಕಳೇ, ಹೇಗಿದೆ ಈ ಸಮಸ್ಯೆ?
ಚೆನ್ನಾಗಿದೆ.
ಚೆನ್ನಾಗಿದೆ, ಮನಸ್ಸಿಗೆ ಸಂತೋಷ ಕೊಡುತ್ತಲ್ಲ?
ಹಾಂ
ಎಸ್, ಇದಕ್ಕೆ ನೀವು ಉತ್ತರ ಹುಡುಕಿದಾಗ ನಿಮ್ಮ ಮನಸ್ಸಿಗೆ ತುಂಬಾ ಖುಷಿ ಕೊಡುತ್ತೆ. ಇಂಥ ಪ್ರಶ್ನೆನ ನೀವು ನಿಮ್ಮ ಸ್ನೇಹಿತರ ಜೊತೆ ಹೇಳ್ಕೊಳ್ಳಿ, ಹಂಚ್ಕೊಳ್ಳಿ ಆಯ್ತಾ? ಹಾಗೆ ಅವರು ಕೂಡ ಆಲೋಚಿಸುವಂತೆ ಮಾಡಿ ಮಕ್ಕಳೇ. ಓಕೆ ಮಕ್ಕಳೇ, ಈಗ ನಾನು ನಿಮಗೆ ಮತ್ತೊಂದು ಹೊಸ ಟಾಸ್ಕ್ ಅನ್ನ ಕೊಡ್ತೇನೆ. ಏನಪ್ಪಾ ಅಂತಂತಂದ್ರೆ, ಈಗ ನೀವು ಒಂದು ಕೆಲ ಇದೊಂದು ನೀವು ಒಂದು ಸಂಖ್ಯೆ ಹೇಳ್ತೀರಿ. ಆ ಸಂಖ್ಯೆನ ಒಟ್ಟು ಐದು ಸಂಖ್ಯೆಗಳನ್ನ ಕೂಡ್ತೀವಿ.
ಹಾಂ
ಆ ಸಂಖ್ಯೆಗಳನ್ನ ಕೂಡೋಕ್ಕಿಂತ ಮುಂಚೆನೆ ನೀವು ಮೊದಲನೇ ಸಂಖ್ಯೆ ಹೇಳ್ತಿದ್ದಾಗೆ ಕೊನೆ ಉತ್ತರ ಎಷ್ಟು ಬರುತ್ತೆ ಅಂತ ನಾನು ಹೇಳಬಲ್ಲೆ.
ಪ್ರಯತ್ನಿಸ್ ನೋಡೋಣ. ಎಸ್, ಈಗ ನೀವು ನನಗೊಂದು ಸಂಖ್ಯೆ ಹೇಳಬೇಕು.
ಹಾ.
ಎಂಥ ಸಂಖ್ಯೆ ಹೇಳಬೇಕು ಅಂದ್ರೆ ಒಂದು ಐದು ಅಂಕಿ ಸಂಖ್ಯೆ ಹೇಳಬೇಕಪ್ಪ. ಐದು ಅಂಕಿ ಒಂದು ಸಂಖ್ಯೆ ಹೇಳ್ತೀರಾ?
ಹ್ಮ್.
ಹೇಳಿ.
ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ಒಂಬತ್ತು. ನೋಡಿ, ನಿಮ್ಮ ಸ್ನೇಹಿತರು ಈಗ ನನಗೊಂದು ಐದಂಕಿ ಸಂಖ್ಯೆಯನ್ನ ಕೊಟ್ಟಿದ್ದಾರೆ ಮಕ್ಕಳೇ, ಆಯ್ತಾ? ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಂತ.
ಹ್ಮ್.
ಈಗ ಈ ಸಂಖ್ಯೆಗೆ ಮುಂದೆ ನಾನು ನಾಲ್ಕು ಸಂಖ್ಯೆ ಕೊಡ್ತೀನಿ ಮಕ್ಕಳೇ.
ಆ.
ನಾಲ್ಕು ಸಂಖ್ಯೆ ಕೊಡೋನಿದ್ದೀನಿ, ಆಯ್ತಾ? ಆ ನಾಲ್ಕು ಸಂಖ್ಯೆ ಕೊಡ್ತಾ ನಿಮ್ಗೆ ಉತ್ತರ ಎಷ್ಟು ಬರುತ್ತೆ ಗೊತ್ತಾ? ನೋಡಿ, ಫೈನಲ್ ಆನ್ಸರ್ ನಾನು ಇಲ್ಲಿ ಬರೀತಾ ಇದ್ದೀನಿ. ಎಷ್ಟು ಬರುತ್ತೆ ಅಂದ್ರೆ ಇದು ನಿಮ್ಮ ಅಂತಿಮ ಉತ್ತರ ಆಗಿರುತ್ತೆ.
ಹಾ.
ಸೊ ಈ ಅಂತಿಮ ಉತ್ತರ ಬರುತ್ತಾ ಇಲ್ವಾ ನೋಡೋಣ.
ಹ್ಮ್.
ಸೊ ನೋಡೋಣ ಅಂತೆ, ಆಯ್ತಾ? ಸೊ ಎಷ್ಟಿದು? ಎರಡು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೇಳು ಅಂತಿಮ ಉತ್ತರವಾಗಿ ಬರಬೇಕು. ಬರುತ್ತಾ ಇಲ್ವಾ ಪರೀಕ್ಷಿಸೋಣ ಅಂತೆ. ಸೊ ಮೊದಲು ಈಗ ಒಂದು ಸಂಖ್ಯೆ ಈಗ ನೀವು ಹೇಳಾಗಿದೆ.
ಹ್ಮ್.
ಈಗ ನೀವೇನು ಮಾಡಿ, ಇನ್ನೊಂದು ಸಂಖ್ಯೆ ಹೇಳಿ, ಇನ್ನೊಂದು ಐದು ಅಂಕಿಯ ಸಂಖ್ಯೆ ಹೇಳಿ.
ಐದು ಸಂಖ್ಯೆ.
ಹಾ,
ಮತ್ತೆ ಎಂಟು ಎಂಬತ್ತೆಂಟು ಸಾವಿರದ
ಹೊಸ ತರ ಹೇಳಿ. ಎಲ್ಲ ಅಂಕಿಗಳು ಒಂದೇ ತರ ಇರುವಂತ ಸಂಖ್ಯೆ ಹೇಳಬೇಕು ಅಂತ ಹೇಳಿ ಯಾವ್ದಾದ್ರು ಆಯ್ತು.
ಎಪ್ಪತ್
ಎಂಬತ್ತೆಂಟು ಸಾವಿರದ
ಏಳ್ನೂರ ಇಪ್ಪತ್ತ್ಮೂರು.
ಏಳ್ನೂರ ಇಪ್ಪತ್ತ ಮೂರು ಅಂತ ಒಂದು ಸಂಖ್ಯೆ ಹೇಳಿದ್ದಾರೆ ಮಕ್ಕಳ, ಎರಡನೇ ಸಂಖ್ಯೆ. ಈಗ ಮೂರನೇ ಸಂಖ್ಯೆ ಬರಿಬೇಕು. ಏನ್ ಮಾಡಿ ಅಂತಂದ್ರೆ ಇವಾಗ ಎಲ್ಲಾ ಅಂಕಿಗಳನ್ನು ಒಂಬತ್ತರಿಂದ ಕಳೆದು ಮೂರನೇ ಸಂಖ್ಯೆ ಬರ್ಕೊಳ್ಳೋಣ. ನೆನ್ಪಿಟ್ಕೊಳ್ಳಿ, ಈಗ ಎಲ್ಲಾ ಸಂಖ್ಯೆಗಳನ್ನ ಒಂಬತ್ತರಿಂದ ಕಳಿಬೇಕು ಮಕ್ಕಳೇ. ಕಳಿಯೋಣವಾ?
ಹಾಂ.
ಹಾ, ಒಂಬತ್ತರಲ್ಲಿ ಮೂರು ಅಂದ್ರೆ
ಒಂಬತ್ತರಲ್ಲಿ ಮೂರು ಹೋದ್ರೆ ಏಳು.
ಹಾ, ಇಲ್ಲಿ ಒಂಬತ್ತು ಬರ್ಕೊಂಡಿದೀನಿ ಅಂತ ಹೇಳ್ತಾ ಇಲ್ಲ, ನೀವು ಯಾವುದೇ ಸಂಖ್ಯೆ ಬರ್ಕೊಳ್ಳಿ ಮಕ್ಕಳೇ. ಎರಡನೇ ಸಂಖ್ಯೆ ಏನಿದೆ ನಾವು ಪ್ರತಿ ಅಂಕಿನ ಒಂಬತ್ತರಿಂದ ಕಳೀತಾ ಹೋಗ್ಬೇಕು. ಒಂಬತ್ತರ ಮೂರು ಅಂದ್ರೆ ಆರು, ಒಂಬತ್ತರ ಎರಡು ಅಂದ್ರೆ
ಆರು. ಒಂಬತ್ತರಲ್ಲಿ ಎರಡು ಹೋದ್ರೆ ಒಂಬತ್ತರಲ್ಲಿ ಎರಡು ಹೋದ್ರೆ ಏಳು.
ಏಳು, ಒಂಬತ್ತರ ಏಳು ಅಂದ್ರೆ ಎರಡು, ಒಂಬತ್ತರ ಎಂಟು ಅಂದ್ರೆ ಒಂಬತ್ತರ ಎಂಟು ಅಂದ್ರೆ ಒಂದು.
ಎರಡು. ಒಂದು. ಒಂದು.
ಸೊ ಮೂರನೇ ಸಂಖ್ಯೆ ಸಿಕ್ಕಾಯ್ತು ಮಕ್ಕಳೇ. ಈಗ ನಾಲ್ಕನೇ ಸಂಖ್ಯೆ ನೀವೇ ಹೇಳಿ, ಐದು ಅಂಕಿಯ ಸಂಖ್ಯೆ ಆಗಿರ್ಬೇಕು.
ಹ್ಮ್.
ಹ್ಮ್
ಹನ್ನೊಂದು ಸಾವಿರದ ಮೂರ್ನೂರ ಹದಿನಾಲ್ಕು.
ಹನ್ನೊಂದು ಸಾವಿರದ ಮೂರ್ನೂರ ಹದಿನಾಲ್ಕು. ಓಕೆ ಮಕ್ಕಳೇ, ಈಗ ನಾಲ್ಕನೇ ಸಂಖ್ಯೆ ಹೇಳಿದ್ರಲ್ಲ, ಇದನ್ನ ಏನ್ ಮಾಡಿ ಅಂದ್ರೆ ಇದರಲ್ಲೂ ಕೂಡ ಪ್ರತಿ ಅಂಕಿಯನ್ನು ಒಂಬತ್ತರಿಂದ ಕಳೀತಾ ಹೋಗಿ.
ಹ್ಮ್.
ಕಳಿಯೋಣ? ನೀವು ಈ ಕಡೆಯಿಂದ ಕಳ್ಕೊಂಬರ್ರಿ, ಈ ಕಡೆಯಿಂದ ಕಳ್ಕೊಂಬರ್ರಿ, ನಿಮ್ಮ ಇಷ್ಟ. ಒಂಬತ್ತರ ಒಂದು ಹೋದ್ರೆ ಎಂಟು, ಒಂಬತ್ತರ ಒಂದು ಹೋದ್ರೆ ಒಂಬತ್ತರ ಮೂರು ಹೋದ್ರೆ ಹಾ ಆರು, ಒಂಬತ್ತರ ಒಂದು ಹೋದ್ರೆ ಹಾ ಎಂಟು, ಒಂಬತ್ತರ ಒಂದು ನಾಲ್ಕು ಹೋದ್ರೆ
ಎಂಟು. ಎಂಟು. ಒಂಬತ್ತರಲ್ಲಿ ಮೂರು ಹೋದ್ರೆ ಆರು. ಎಂಟು. ಎಂಟು. ಒಂಬತ್ತರಲ್ಲಿ ನಾಲ್ಕು ಹೋದ್ರೆ
ಹಾ ಬೇಗ ಬೇಗ ಐದು, ಒಂಬತ್ತು ನಾಲ್ಕು ಅಂದ್ರೆ ಐದು ಮಕ್ಕಳ.
ಐದು.
ಸೊ ಎಷ್ಟು ಸಂಖ್ಯೆ ಅದು?
ಐದು ಸಂಖ್ಯೆ.
ಈ ಐದು ಸಂಖ್ಯೆ ಅದು. ಈಗ ಐದು ಸಂಖ್ಯೆಯನ್ನ ಕೂಡೋಣ ಮಕ್ಕಳೇ, ಕೂಡೋಣ.
ಹಾ.
ಒಂಬತ್ತು ಮೂರು
ಹಾ.
ಟ್ವೆಲ್.
ಹನ್ನೆರಡು. ಹನ್ನೆರಡು ಆರು ಹದಿನೆಂಟು ನಾಲ್ಕು
ಹನ್ನೆರಡು ಆರು ಹದಿನೆಂಟು. ಹದಿನೆಂಟು ನಾಲ್ಕು ಇಪ್ಪತ್ತೆರಡು.
ಇಪ್ಪತ್ತೆರಡು ಐದು
ಇಪ್ಪತ್ತೆರಡು ಐದು
ಇಪ್ಪತ್ತ ಏಳು. ಇಪ್ಪತ್ತೇಳಕ್ಕೆ ಎಷ್ಟು ಬರೀ ನಿಮಗೆ?
ಏಳು ಏಳು.
ಏಳು ಬರೀ. ಎರಡನ್ನ ದಶಕ ತಗೋಣ.
ದಶಕ.
ದಶಕ ನಿಮಗೆ ಏನು ಮಾಡಲಿ?
ಕೂಡಿ.
ಕೊಡಿ. ಎಂಟು ಎರಡು ಹತ್ತು ಒಂಬತ್ತು ಹತ್ತೊಂಬತ್ತು ಒಂದು ಇಪ್ಪತ್ತು ಏಳು ಇಪ್ಪತ್ತೇಳು ಎರಡು ಇಪ್ಪತ್ತೊಂಬತ್ತು.
ಹತ್ತು. ಹತ್ತೊಂಬತ್ತು. ಇಪ್ಪತ್ತು. ಇಪ್ಪತ್ತೇಳು. ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತಕ್ಕೆ ಎಷ್ಟು ಬರೀ ನಿಮಗೆ?
ಒಂಬತ್ತು.
ಒಂಬತ್ತು. ಈ ಎರಡು ಕ್ಯಾರಿ ಮಾಡಿ ದಶಕ ತಗೊಂಡು ತಗೊಂಡು ಏನು ಮಾಡಿ ಮುಂದಿನ ಸ್ಥಾನ ತಗೊಂಡು ಕೂಡಿ.
ಕ್ಯಾರಿ. ಕೂಡಿ.
ಆರು ಎರಡು
ಎಂಟು.
ಎಂಟು ಎರಡು ಹತ್ತು ಮೂರು ಹದಿಮೂರು ಏಳು ಇಪ್ಪತ್ತು ಒಂಬತ್ತು ಇಪ್ಪತ್ತೊಂಬತ್ತು.
ಹತ್ತು. ಹದಿಮೂರು. ಇಪ್ಪತ್ತು. ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತಕ್ಕೆ ಎಷ್ಟು ಬರೀಬೇಕು ಇಲ್ಲಿಗೆ?
ಎಂಬತ್ತು.
ಒಂಬತ್ತು ಬರ್ರಿ. ದಶಕ.
ಎರಡು.
ಈ ಎರಡು ಏನು ಮಾಡಲಿ?
ಕ್ಯಾರಿ.
ಮುಂದಿನ ಸ್ಥಾನ ತಗೊಂಡೋಗಿ ಕೂಡಿ.
ಕೂಡ್ರಿ.
ಎಂಟು ಎರಡು ಹತ್ತು ಎಂಟು
ಹತ್ತು. ಹದಿನೆಂಟು. ಇಪ್ಪತ್ತು ಅಲ್ಲ ಹತ್ತೊಂಬತ್ತು ಇಪ್ಪತ್ತು.
ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತಕ್ಕೆ ಒಂಬತ್ತು.
ಇಪ್ಪತ್ತೊಂಬತ್ತು. ಇಪ್ಪತ್ತು. ಒಂಬತ್ತು.
ದಶಕ.
ಒಂಬತ್ತು ಅಲ್ಲ ಎರಡು.
ಹಾ ಎರಡು. ಈ ಎರಡು ಏನು ಮಾಡಲಿ? ಮುಂದಿನ ಸ್ಥಾನ ತಗೊಂಡು ಕೂಡಿ.
ಕೂಡ್ಬೇಕು.
ಎಂಟು ಎರಡು ಹತ್ತು ಎರಡು
ಹತ್ತು. ಹತ್ತು ಎರಡು ಹನ್ನೆರಡು.
ಹನ್ನೆರಡು ಎಂಟು ಇಪ್ಪತ್ತು ಒಂಬತ್ತು ಇಪ್ಪತ್ತ ಒಂಬತ್ತು.
ಹನ್ನೆರಡು ಎಂಟು ಇಪ್ಪತ್ತು. ಇಪ್ಪತ್ತೊಂಬತ್ತು. ಒಂಬತ್ತು.
ಇಪ್ಪತ್ತೊಂಬತ್ತಕ್ಕೆ ಒಂಬತ್ತು.
ಒಂಬತ್ತು.
ದಶಕ. ಎರಡು.
ಎರಡು.
ಮುಂದೆ ಅದರ ಸ್ಥಾನ ಇದೆಯಾ?
ಇಲ್ಲ.
ಅಂಕಿ ಯಾವುದಿಲ್ಲ. ಎರಡನ್ನ ಹಾಗೇ ಬರೀರಿ.
ಹಾಗೆ
ಸೊ ಈಗ ನಾನು ನಿಮಗೆ ಆ ಸಂಖ್ಯೆಗಳನ್ನ ಬರೆಯೋಕ್ಕಿಂತ ಮುಂಚೆನೆ ಮೊತ್ತ ಹೇಳಿದ್ದೆ. ಆ ಸಂಖ್ಯೆನ ಈ ಸಂಖ್ಯೆನ ನೋಡಿ ಏನಾದ್ರೂ ಬದಲಾವಣೆ ಇದೆಯಾ?
ಇಲ್ಲ.
ಹೆಂಗೆ ಮಕ್ಕಳೇ, ನಾವು ಬರೀ ಒಂದೇ ನೀವು ಕೊಟ್ಟಂತಹ ಒಂದೇ ಒಂದು ಸಂಖ್ಯೆಯನ್ನ ನೋಡಿ ನಾನು ನೀವು ಮುಂದೆ ಹೇಳುವಂತಹ ಮೊತ್ತ, ಮುಂದೆ ಬರೋ ಮೊತ್ತ ಎಷ್ಟು ಅಂತ ನಾನು ಹೇಳಬಲ್ಲೆ, ಹೌದಲ್ಲ? ಹೆಂಗೆ ಹೇಳೋಕ್ ಸಾಧ್ಯ ಇದು?
ಗೊತ್ತಿಲ್ಲ.
ಇದಕ್ಕೊಂದು ಕ್ರಮ ಇದೆ ಮಕ್ಕಳೇ. ಏನ್ ಗೊತ್ತಾ, ನೀವು ಕೂಡ ನಿಮ್ಮ ಸ್ನೇಹಿತರ ಜೊತೆ ಆಟ ಆಡ್ಬೋದು, ಆಯ್ತಾ? ಆಟ ಆಡ್ತಾ ಆಡ್ತಾ ಕೂಡೋ ಲೆಕ್ಕ ಅಭ್ಯಾಸ ಮಾಡ್ಬೋದು. ಸೊ ಅಭ್ಯಾಸ ಮಾಡ್ತೀರಾ ನಿಮ್ಮ ಸ್ನೇಹಿತರ ಜೊತೆ?
ಮಾಡೋಣ.
ಈ ಉತ್ತರವನ್ನ ಹೇಳೋದು ಹೇಗೆ ಅಂತ ನಾನು ನಿಮಗೆ ಹೇಳ ಈಗ ಹೇಳ್ತಾನೆ, ಕೇಳಿಸ್ಕೊಳ್ಳಿ ಮಕ್ಕಳೇ.
ಹಾ ಹೇಳಿ.
ನಿಮ್ಮ ಸ್ನೇಹಿತರ ಜೊತೆ ಅವಾಗ ಅವಾಗ ಈ ಆಟನ ಆಡಿ, ಆಯ್ತಾ? ನಿಮ್ಮ ಜಾಣ್ಮೆಯನ್ನ ಪ್ರದರ್ಶಿಸಿ. ಎಸ್, ಸೊ ಫಸ್ಟ್ ನೀವು ನಿಮ್ಮ ಸ್ನೇಹಿತರಿಗೆ ಒಂದು ಐದಂಕಿಯ ಸಂಖ್ಯೆನ ಹೇಳಕ್ ಹೇಳಿ, ಅವನು ಯಾವ್ದಾದ್ರೂ ಹೇಳಿ, ಆಯ್ತಾ? ಹೇಳಿ ಒಂದು ಐದಂಕಿ ಸಂಖ್ಯೆ.
ಎಪ್ಪತ್ತ ಮೂರು ಸಾವಿರದ
ಎಪ್ಪತ್ತ ಮೂರು ಸಾವಿರದ ಏಳ್ನೂರ ಎಪ್ಪತ್ತ ಏಳು ಎಪ್ಪತ್ತೇಳ ಆಯ್ತು.
ಏಳ್ನೂರ ಎಪ್ಪತ್ತೇಳು. ಏಳು. ಎರಡು. ಹಾಂ.
ಎಪ್ಪತ್ಮೂರು ಸಾವಿರದ ಏಳ್ನೂರ ಎಪ್ಪತ್ತೇಳು ಅನ್ನುವಂಥ ಐದಂಕಿ ಸಂಖ್ಯೆ ನಿಮ್ಮ ಸ್ನೇಹಿತರು ಹೇಳಿದ್ದಾರೆ. ಈಗ ನೀವು ಮಾಡ್ಬೇಕಾಗಿದ್ದಿಷ್ಟೇ. ಈಗ ನೀವು ಅಂತಿಮ ಉತ್ತರ ಹೇಳೋ ಸಮಯ. ಅವ್ರು ಮೊದಲನೇ ಸಂಖ್ಯೆ ಹೇಳ್ತಿದ್ದಾಗೆ ನೀನು ಅಂತಿಮ ಉತ್ತರ ಇಷ್ಟೇ ಬರುತ್ತೆ ಅಂತ ಹೇಳಬೇಕು. ಹೆಂಗೆ ಹೇಳೋದಪ್ಪ ಅಂತಂದ್ರೆ ತುಂಬಾ ಸಿಂಪಲ್ ಮಕ್ಕಳೇ. ಈ ಸಂಖ್ಯೆಯಲ್ಲಿ ಎರಡನ್ನ ಕಳೆಯಿರಿ. ಎರಡು ಯಾವ ಸ್ಥಾನ?
ಬಿಡಿ.
ಬಿಡಿ. ಸೊ ಬಿಡಿ ಸ್ಥಾನದಲ್ಲಿ ಬರ್ಕೊಂಡು ಕಳೀರಿ ಮಕ್ಕಳೇ. ಏಳರ ಎರಡರ
ಏಳು ಹೋದ್ರೆ ಮೂರು. ಅಲ್ಲಲ್ಲ, ಐದು.
ಅಯ್ಯೋ ಶಿವನೇ, what happen? ಆಯ್ತಾ? ಏಳರ ಎರಡಾದ್ರೆ ಐದು, ಏಳು, ಏಳು ಸೊನ್ನೆ ಹೋದ್ರೆ ಏಳು, ಮೂರು, ಏಳು.
ಐದು. ಏಳು. ಏಳು. ಮೂರು. ಏಳು.
ಇಲ್ಲಿ ಎರಡನ್ನ ಕಳೀರಿ, ಕಳೆದಂತ ಎರಡನ್ನ ಇಲ್ಲಿಗೆ ತಂದು ಹಾಕಿ ಮಕ್ಕಳ, ಇದೇ ಅಂತಿಮ ಉತ್ತರ ಆಗಿರುತ್ತೆ. ಆಯ್ತಾ? ಬೇಕಾದ್ರೆ ಪರೀಕ್ಷಿಸಿ ನೋಡಿ ಮಕ್ಕಳೇ, ಇಲ್ಲಿ ಬರ್ದಿರ್ತಾನೆ ಅಂತಿಮ ಉತ್ತರ ಎರಡು ಲಕ್ಷದ ಎಪ್ಪತ್ಮೂರು ಸಾವಿರದ ಏಳ್ನೂರ ಎಪ್ಪತ್ತೈದು ನನಗೆ ಅಂತಿಮ ಉತ್ತರವಾಗಿ ಬರಬೇಕು. ಬರುತ್ತಾ ಇಲ್ಲ ಅಂತ ತಿಳ್ಕೊಳ್ಳೋಣ.
ಹಾ,
ಸೊ ಅಂತಿಮ ಉತ್ತರ ಹೇಳೋದು ಹೇಗೆ ಅಂತ ಗೊತ್ತಾಯ್ತಾ?
ಗೊತ್ತಾಯ್ತು.
ಎರಡನ್ನ ಕಳಿಬೇಕು, ಕಳೆದ ಸಂಖ್ಯೆ ಬರ್ಕೊಳ್ಳಿ, ನಂತರ ಗರಿಷ್ಠ ಸ್ಥಾನಕ್ಕೆ ಆ ಎರಡನ್ನ ಬರ್ಕೊಳ್ಳಿ, ಇಷ್ಟೇ. ಇದು ಅಂತಿಮ ಉತ್ತರ ಆಗಿರುತ್ತೆ. ಈಗ ಒಂದನೇ ಸಂಖ್ಯೆ ಬರ್ಕೊಂಡಾಯ್ತು ಮಕ್ಕಳೇ. ಈಗ ಎರಡನೇ ಸಂಖ್ಯೆನ ನಿಮ್ಮ ಸ್ನೇಹಿತನಿಗೆ ಹೇಳಕ್ ಹೇಳಿ. ಎರಡನೇ ಸಂಖ್ಯೆ ಹೇಳಿ, ಒಂದು ಯಾವ್ದಾದ್ರು ಒಂದು ಐದು ಅಂಕಿ ಸಂಖ್ಯೆ ಹೇಳಿ.
ಮೂವತ್ನಾಲ್ಕು ಸಾವಿರದ ನಾಲ್ಕು ಸಾವಿರದ ಇನ್ನೂರ ಹತ್ತು.
ಮೂವತ್ತ ನಾಲ್ಕು ಸಾವಿರದ ಇನ್ನೂರ ಹತ್ತು. ಈಗ ಏನ್ ಮಾಡ್ಬೇಕಪ್ಪ ಅಂದ್ರೆ ಮೂರನೇ ಸಂಖ್ಯೆ ನೀವೇ ಬರಿಬೇಕು. ನೀವು ಹೆಂಗ್ ಬರಿಬೇಕಪ್ಪ ಅಂದ್ರೆ ಮೂರನೇ ಸಂಖ್ಯೆ ಎಲ್ಲ ಅಂಕಿಗಳನ್ನ ಒಂಬತ್ತರಿಂದ ಕಳೀತಾ ಹೋಗಿ. ಇದ್ರಾಗ ಎಲ್ಲ ಅಂಕಿಗಳನ್ನ ಒಂಬತ್ತರಿಂದ ಕಳೆದು ನೀನೇ ಒಂದ್ ಸಂಖ್ಯೆ ಬರ್ದ್ಬಿಡಿ, ಆಯ್ತಾ?
ಒಂಬತ್ತು.
ನೋಡಿ, ಅವನಿಗೆ ಗೊತ್ತಾಗೋದ್ ಬೇಡ, ಅವನಿಗೆ ಗೊತ್ತಾಗೋದ್ ಬೇಡ. ಮೂರನೇ ಸಂಖ್ಯೆ ನೀನ್ ಬರೀತಾ ಇದೆಯಾ, ಹೇಗ್ ಬರೀತಾ ಇದೆಯಾ ಅಂತ ಅವನಿಗೆ ಗೊತ್ತಾಗೋದ್ ಬೇಡ. ಒಂಬತ್ತರ ಮೂರು ಅಂದ್ರೆ
ಒಂಬತ್ತರಲ್ಲಿ ಮೂರು ಹೋದ್ರೆ ಏಳು.
ಹಾ ಶೂನ್ಯ, ಒಂಬತ್ತರ ಮೂರು ಅಂದ್ರೆ ಆರು, ಒಂಬತ್ತರ ನಾಲ್ಕು ಅಂದ್ರೆ
ಅಲ್ಲ ಅಲ್ಲ, ಆರು ಆರು ಆರು. ಒಂಬತ್ತರಲ್ಲಿ ನಾಲ್ಕು ಹೋದ್ರೆ ಐದು.
ಐದು, ಒಂಬತ್ತರ ಎರಡು ಹೋದ್ರೆ ಏಳು, ಒಂಬತ್ತರ ಒಂದು ಹೋದ್ರೆ ಒಂಬತ್ತರ ಸೊನ್ನೆ ಹೋದ್ರೆ ಒಂಬತ್ತು.
ಆ, ಎಂಟು. ಅಲ್ಲ, ಏಳು ಏಳು ಏಳು. ಎಂಟು. ಒಂಬತ್ತು.
ಹಿಂಗೆ ಎಲ್ಲ ಅಂಕಿಗಳನ್ನ ಸೊನ್ನೆಯಲ್ಲಿ ಕಳ್ಕೊಂಡು ನೀವು ಒಂದು ಸಂಖ್ಯೆ ಬರ್ದ್ಬಿಡಿ. ನೀವೊಂದು ಐದು ಅಂಕಿ ಸಂಖ್ಯೆ, ಇದು ನೀವು ನೀವು ಬರೆಯೋ ಸಂಖ್ಯೆ. ಒಂಬತ್ತರಿಂದ ಕಳೀತಾ ಇರೋದು ನಿಮ್ಮ ಸ್ನೇಹಿತನಿಗೆ ಗೊತ್ತಾಗೋದು ಬೇಡ, ಆಯ್ತಾ? ನೆಕ್ಸ್ಟ್ ನಾಲ್ಕನೇ ಸಂಖ್ಯೆ, ಅವನಿಗೆ ಮತ್ತೊಂದು ಸಂಖ್ಯೆ ಹೇಳಕ್ಕೆ ಹೇಳಿ.
ಹಾಂ,
ಹಾ ಹೇಳಿ, ಐದು ಅಂಕಿಯ ಸಂಖ್ಯೆ.
ಇಪ್ಪತ್ತ ನಾಲ್ಕು ಸಾವಿರದ ಏಳ್ನೂರ
ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ
ಅರವತ್ತ ಮೂರು.
ಅರವತ್ತ ಮೂರು. ಈಗ ಆ ನಾಲ್ಕನೇ ಸಂಖ್ಯೆ ಹೇಳಿದ್ಮೇಲೆ ಐದನೇ ಸಂಖ್ಯೆನ ನೀವೇ ಹೇಳಬೇಕು. ಏನ್ ಮಾಡ್ಬೇಕು? ಎಲ್ಲ ಅಂಕಿಗಳನ್ನ ಒಂಬತ್ತರಿಂದ ಕಳೀತಾ ಹೋಗಿ.
ಒಂಬತ್ತರಿಂದ ಕಳಿ.
ಕಳೆದು ನಿಮ್ಮ ಸ್ನೇಹಿತನಿಗೆ ಗೊತ್ತಾಗೋದು ಬೇಡ. ಒಂಬತ್ತರ ಎರಡು ಹೋದ್ರೆ
ಒಂಬತ್ತರಲ್ಲಿ ಎರಡು ಹೋದ್ರೆ ಏಳು.
ನೀವೇ ಮನಸ್ಸಲ್ಲೇ ಲೆಕ್ಕ ಹಾಕೊಂಡು ಇನ್ನು ಕೊನೆಯ ಐದು ಅಂಕಿ ಸಂಖ್ಯೆ ಬರ್ರಿ. ಒಂಬತ್ತರ ಎರಡು ಹೋದ್ರೆ ಏಳು, ಒಂಬತ್ತರ ನಾಲ್ಕು ಹೋದ್ರೆ ಐದು, ಒಂಬತ್ತರ ಏಳು ಹೋದ್ರೆ ಒಂಬತ್ತರ ಆರು ಹೋದ್ರೆ ಒಂಬತ್ತರ ಮೂರು ಹೋದ್ರೆ ಆರು.
ಐದು. ಒಂಬತ್ತರಲ್ಲಿ ಏಳು ಹೋದ್ರೆ ಎರಡು. ಒಂಬತ್ತರಲ್ಲಿ ಆರು ಹೋದ್ರೆ ಮೂರು. ಒಂಬತ್ತರಲ್ಲಿ ಮೂರು ಹೋದ್ರೆ ಆರು.
ಹೀಗೆ ಈ ಎರಡು ಸಂಖ್ಯೆಗಳನ್ನ ನೀವೇ ಸ್ವತಃ ಇಲ್ಲಿರೋ ಸಂಖ್ಯೆಗಳಲ್ಲಿ ಒಂಬತ್ತರಿಂದ ಕಳೀತಾ ಕಳೀತಾ ಈ ಎರಡು ಸಂಖ್ಯೆಗಳನ್ನ ನೀವೇ ಬರೀಬೇಕು ಮಕ್ಕಳೇ. ಓಕೆ, ನಿಮ್ಮ ಸ್ನೇಹಿತ ಮೊದಲನೇದು, ಎರಡನೇದು, ಐದನೇ ಸಂಖ್ಯೆ ಹೇಳ್ತಾನೆ. ನೀವು ಸರಿ ಮೊದಲನೇದು, ಎರಡನೇದು ಮತ್ತು ನಾಲ್ಕನೇ ಸಂಖ್ಯೆ ಹೇಳ್ತಾನೆ. ಮೂರು ಮತ್ತು ಐದನೇ ಸಂಖ್ಯೆ ನೀವೇ ಮನಸ್ಸಲ್ಲಿ ಲೆಕ್ಕ ಹಾಕೊಂಡು ಪ್ರತಿ ಅಂಕಿನ ಒಂಬತ್ತರಲ್ಲಿ ಕಳೀತಾ ಕಳೀತಾ ಬರೀತಾ ಹೋಗ್ಬೇಕು. ಈಗ ಈ ಐದು ಅಂಕಿಗಳ ಸಂಖ್ಯೆಗಳನ್ನ ಕೂಡೋಣ.
ಕೂಡ್ಬೇಕು.
ಕೂಡಿ. ಒಂಬತ್ತು ಮೂರು,
ಒಂಬತ್ತು ಮೂರು ಹನ್ನೆರಡು.
ಸಾರಿ ಇಲ್ಲಿ ಏಳು ಮೂರು ಹತ್ತು ಒಂಬತ್ತು ಹತ್ತೊಂಬತ್ತು ಆರು
ಹತ್ತು. ಹತ್ತೊಂಬತ್ತು. ಹತ್ತೊಂಬತ್ತು ಆರು ಹದಿನೈದು.
ಹತ್ತೊಂಬತ್ತು ಆರು ಮಕ್ಕಳೇ, ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತೈದು.
ಅಲ್ಲ, ಇಪ್ಪತ್ತೈದು.
ಎಸ್, ಇಪ್ಪತ್ತೈದಕ್ಕೆ ಹೌದು, ಇಪ್ಪತ್ತೈದಕ್ಕೆ ನಾವಿಲ್ಲಿ ಐದನ್ನ ಬರೀಬೇಕು.
ಐದು.
ಈ ಎರಡು
ಹಾಗೆ
ಏನ್ ಮಾಡ್ಬೇಕಂತ ದಶಕವ ತಗೋಬೇಕು.
ಕ್ಯಾರಿ.
ತಗೊಳ್ಳಿ, ದಶಕ ತಗೊಳ್ಳಿ. ತಗೊಂಬಂದು ಇಲ್ಲಿಗೆ ಕೂಡಿ.
ಕೂಡಿ.
ಎಂಟು ಎರಡು ಹತ್ತು ಏಳು ಹದಿನೇಳು ಒಂದು ಹದಿನೆಂಟು ಮೂರು
ಹತ್ತು. ಹದಿನೇಳು. ಹದಿನೆಂಟು. ಹದಿನೆಂಟು ಮೂರು ಇಪ್ಪತ್ತೊಂದು.
ಇಪ್ಪತ್ತೊಂದು ಆರು ಇಪ್ಪತ್ತೇಳು.
ಇಪ್ಪತ್ತೊಂದು ಆರು ಇಪ್ಪತ್ತೇಳು.
ಇಪ್ಪತ್ತ ಏಳಕ್ಕೆ ಎಷ್ಟು ಬರಬೇಕಿಲ್ಲಿ?
ಏಳು.
ಏಳು ಬರೀರಿ. ದಶಕ ಎರಡು.
ಎರಡು.
ಏನ್ ಮಾಡ್ಲಿ? ಎರಡನ್ನ ಪಕ್ಕಸ್ಥಾನ ತಗೊಂಡು ಕೂಡಿ.
ಪಕ್ಕು ಪಕ್ಕುಸ್ತ ಕೂಡಿ.
ಏಳು ಏಳು ಹದಿನಾಲ್ಕು ಏಳು
ಹದಿನಾಲ್ಕು. ಹದಿನಾಲ್ಕು ಏಳು ಇಪ್ಪತ್ತೊಂದು.
ಇಪ್ಪತ್ತೊಂದು. ಏಳನ್ನ ಮೂರು ಸರಿ ಕೂಡ್ತಾ ಇದೆ. ಏಳು ಮೂರು ಇಪ್ಪತ್ತೊಂದು. ಇಪ್ಪತ್ತೊಂದು ದಶಕ ಎರಡು
ಇಪ್ಪತ್ತೊಂದು ಇಪ್ಪತ್ತೈದು ಮೂರು.
ಇಪ್ಪತ್ತ್ಮೂರು ಎರಡು ಇಪ್ಪತ್ತೈದು ಎರಡು ಇಪ್ಪತ್ತೇಳಕ್ಕೆ ಎಷ್ಟು ಬರಿಬೇಕಿಲ್ಲಿ?
ಇಪ್ಪತ್ತೈದು. ಇಪ್ಪತ್ತೇಳು. ಏಳು.
ಏಳು ದಶಕ ಎರಡು.
ಎರಡು.
ಈಗ ಎರಡು ಮುಂದಿನ ಸ್ಥಾನ ತಗೊಂಡೋಗಿ ಕೂಡಿ.
ಕೂಡಿ.
ಮೂರು ಎರಡು ಐದು ಐದು ಹತ್ತು ಐದು ಹದಿನೈದು ನಾಲ್ಕು ಹತ್ತೊಂಬತ್ತು ನಾಲ್ಕು ಇಪ್ಪತ್ತ್ಮೂರಕ್ಕೆ ಎಷ್ಟು ಬರಿಬೇಕು ಇಲ್ಲಿಗೆ?
ಐದು. ಹತ್ತು. ಹದಿನೈದು. ಹತ್ತೊಂಬತ್ತು. ಹತ್ತೊಂಬತ್ತು ನಾಲ್ಕು ಇಪ್ಪತ್ತ್ಮೂರು. ಮೂರು.
ಮೂರು. ಈ ಎರಡನ್ನ ಕ್ಯಾರಿ ಮಾಡಿ ಮುಂದಿನ ಸ್ಥಾನ ತಗೊಂಡೋಗಿ ಕೂಡ್ಬೇಕು.
ಎರಡು. ಕೂಡಿ.
ಏಳು ಮೂರು ಹತ್ತು ಎರಡು ದಶಕ ಎರಡು
ಏಳು ಮೂರು ಹತ್ತು. ಹತ್ತು ಹತ್ತು ಏಳು ಹನ್ನೆರಡು.
ಹನ್ನೆರಡು ಆರು ಹದಿನೆಂಟು ಎರಡು
ಹನ್ನೆರಡು ಆರು ಹದಿನೆಂಟು. ಇಪ್ಪತ್ತು.
ಇಪ್ಪತ್ತು ಏಳು ಇಪ್ಪತ್ತ ಏಳು.
ಇಪ್ಪತ್ತೇಳು.
ಇಪ್ಪತ್ತೇಳಕ್ಕೆ ಎಷ್ಟು ಬರಿಬೇಕಿಲ್ಲಿ?
ಏಳು.
ಏಳು. ಈ ಎರಡು ದಶಕ. ಮುಂದೆ ಯಾವ್ದಾದ್ರು ಸಂಖ್ಯೆ ಇದೆಯಾ?
ಇಲ್ಲ.
ಇಲ್ಲ. ಹಾಗಾಗಿ ಎರಡನ್ನ ಹಾಗೇ ಬರೀರಿ. ನೋಡಿ, ನಿಮ್ಮ ಅಂತಿಮ ಉತ್ತರ ಕೊನೆಯಲ್ಲಿ ಬಂದ ಈ ಅಂತಿಮ ಉತ್ತರ ನೀನು ಫಸ್ಟ್ ಹೇಳಿದ ಉತ್ತರದಷ್ಟೇ ಇದೆಯಾ ಇಲ್ವಾ?
ಹಾ, ಇದೆ.
ಇದೆ ಅಲ್ವಾ ಮಕ್ಕಳೇ? ಹೀಗೆ ನೀವು ನಿಮ್ಮ ಸ್ನೇಹಿತರನ್ನ ಒಂದು ಸಾರಿ ಮಂತ್ರಮುಗ್ಧರನ್ನ ಆಗಿಸ್ಬೋದು, ಚಕಿತರನ್ನಾಗಿಸ್ಬೋದು. ಈ ನನ್ನ ಸ್ನೇಹಿತ ನಾನು ಸಂಖ್ಯೆ ಹೇಳೋಕ್ಕಿಂತ ಮುಂಚೆನೆ ಕೊನೆಯಲ್ಲಿ ಬರೋ ಉತ್ತರವನ್ನು ಹೇಗೆ ಹೇಳ್ತಾನೆ ಅಂತೇಳಿ ಅವನು ಆಶ್ಚರ್ಯಚಕಿತನಾಗ್ತಾನೆ. ಆಯ್ತಾ? ನಂತರ ನೀವು ಯಾರು ಚಟುವಟಿಕೆಗಳನ್ನ ಈ ಥರ ಮಾಡಿ ಮಕ್ಕಳೇ, ಅವನ ಹತ್ರ ಕೇಳಿಸ್ಕೊಳ್ಳಿ. ನಂತರ ಈ ಒಂದು ಅಂತಿಮ ಉತ್ತರದ ಗುಟ್ಟನ್ನ ನಿಮ್ಮ ಸ್ನೇಹಿತರಿಗೆ ಹೇಳಿ. ಏನ್ ಮಾಡ್ಬೇಕು ಅಂದ್ರೆ ಫಸ್ಟ್ ಒಂದು ಸಂಖ್ಯೆ ಅವನಿಗೆ ಹೇಳಕ್ ಹೇಳಿ, ಆಯ್ತಾ?
ಹಾ.
ಹೇಳಕ್ ಹೇಳಿದ ನಂತರ ಅದರಲ್ಲಿ ಎರಡನ್ನ ಕಳಿಬೇಕು. ಎರಡನ್ನ ಕಳೆದು ಆ ಸಂಖ್ಯೆ ಬರೀಬೇಕು. ನಂತರ ಗರಿಷ್ಠ ಸ್ಥಾನದಲ್ಲಿ ಎರಡು ಬರೆಯೋದು ಮರಿಬಾರ್ದು ಮಕ್ಕಳು. ಇದು ಅಂತಿಮ ಉತ್ತರ ಆಗಿರುತ್ತೆ. ಎರಡನೇ ಸಂಖ್ಯೆ ಅವನಿಗೆ ಹೇಳಕ್ ಹೇಳಿ ಐದು ಅಂಕಿಯ ಸಂಖ್ಯೆಯನ್ನ. ನಂತರ ಮೂರನೇ ಸಂಖ್ಯೆ ನೀನು ಹೇಳಬೇಕು. ಇದ್ರ ಪ್ರತಿ ಅಂಕಿಯನ್ನು ಒಂಬತ್ತರಿಂದ ಕಳೀತಾ ಹೋಗಿ ಒಂದು ಐದು ಅಂಕಿಯ ಸಂಖ್ಯೆ ಬರೀರಿ. ನಾಲ್ಕನೇ ಸಂಖ್ಯೆ ಒಂದು ಕೇಳಿ ಅವನ ಹತ್ರ ಐದು ಅಂಕಿ ಸಂಖ್ಯೆ, ಅದರಲ್ಲಿಯೂ ಕೂಡ ಪ್ರತಿ ಅಂಕಿಯ ಒಂಬತ್ತರಿಂದ ಕಳೆದು ಐದನೇ ಸಂಖ್ಯೆನ ನೀವೇ ಬರೀರಿ ಮಕ್ಕಳೇ.
ಹ್ಮ್.
ಬರೆದು ಕೂಡಿ ನೋಡಿ, ಇಷ್ಟೇ ಇರುತ್ತೆ ಉತ್ತರ. ಓಕೆ, ಸೊ ನಿಮ್ಮ ಸ್ನೇಹಿತರ ಜೊತೆ ಈ ಒಂದು ಸಂಖ್ಯೆಯ ಆಟವನ್ನ ಆಡಿ ಇಬ್ರು ಸಂತೋಷ ಪಡ್ತೀರಾ?
ಹ್ಮ್. ಹಾ.
ಓಕೆ ಮಕ್ಕಳೇ.